ನಮಸ್ಕಾರ ವೀಕ್ಷಕರೇ, ಮೂರು ಫ್ಲೋರ್ನ ಸ್ವಂತ ಮನೆ ಹೊಂದಿರುವ ಪವಿತ್ರಾ ಗೌಡ ಒಂದು ಕಡೆ ಆದರೆ ಇದೀಗ ಒನ್ ಬಿ ಎಚ್ ಕೆ ಬಾಡಿಗೆ ಮನೆಯಲ್ಲಿ ದಿನಕರ್ ತೂಗುದೀಪ್ರವರು ವಾಸ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ದರ್ಶನ್ ರವರ ಸಹೋದರ ಇದೀಗ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರಂತೆ. ನಾನು ದರ್ಶನ್ ಕಳೆದ ಹತ್ತು ವರ್ಷಗಳಿಂದ ಜೊತೆಗೆ ಇದ್ದೇವೆ ಅಂತ ಇದೀಗ ಪವಿತ್ರ ಗೌಡರವರು ಈ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟನ್ನು ಹಂಚಿಕೊಳ್ಳುವ ಮೂಲಕ ಹೇಳಿಕೊಂಡಿದ್ದರು. ಈಗ ಪವಿತ್ರ ಗೌಡರವರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮನೆ, ದುಬಾರಿ ಕಾರು, ಇತ್ತೀಚೆಗಷ್ಟೇ ಆರಂಭಿಸಿದ್ದ ಕೋಟ್ಯಾಂತರ ರೂಪಾಯಿಯ ಬೆಲೆ ಬಾಳುವ ಬಟ್ಟೆ ಉದ್ಯಮವನ್ನು ಕೂಡ ಅವರು ಹೊಂದಿದ್ದಾರೆ. ಆದರೆ ಈ ಕಡೆ ದರ್ಶನ್ ರವರ ಸಹೋದರ ದಿನಕರ್ ರವರು ಇನ್ನೂ ಕೂಡ ಬಾಡಿಗೆಯ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಹೌದು, ನಟ ದರ್ಶನ್ ಹಾಗೂ ಪವಿತ್ರ ಗೌಡ ವಿರುದ್ಧ ಇದೀಗ ಚಿತ್ರದುರ್ಗದ ರೇಣುಕಾ ಸ್ವಾಮಿಯ ಕೊಲೆಯ ಪ್ರಕರಣದ ಆರೋಪವಿದೆ. ಸದ್ಯ ಇವರು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಹೀಗಿರುವಾಗ ದರ್ಶನ್ಗೆ ಸಂಬಂಧಪಟ್ಟಂತೆ ಇದೀಗ ಒಂದಿಷ್ಟು ವಿಷಯಗಳು ಹೊರಗಡೆ ಇದೀಗ ಚರ್ಚೆಯಾಗ್ತಾ ಇದೆ. ಇದೀಗ ದರ್ಶನ್, ದಿನಕರ್ ತೂಗುದೀಪ ಹಾಗೂ ಮೀನಾ ಮಧ್ಯೆ ಇದೀಗ ಮನಸ್ತಾಪಗಳು ಇರೋದು ಗೊತ್ತಾಗಿದೆ. ಅಷ್ಟೇ ಅಲ್ಲದೆ ಪವಿತ್ರ ಗೌಡಗೆ ಕೋಟ್ಯಾಂತರ ರೂಪಾಯಿಯ ಮನೆ, ಈ ಕಡೆ ದಿನಕರ್ ತೂಗುದೀಪರವರಿಗೆ ಬಾಡಿಗೆ ಮನೆ ಅಂತ ಇದೀಗ ಅನೇಕರು ಬೇಸರವನ್ನು ಕೂಡ ಇಲ್ಲಿ ಹೊರಹಾಕಿದ್ದಾರೆ. ಸಾರಥಿ ಸಿನಿಮಾದ ಯಶಸ್ಸು ಯಾರದು ಎಂಬ ವಿಚಾರದ ಮೇಲೆ ದರ್ಶನ್ಗೂ ದಿನಕರ್ ತೂಗುದೀಪ್ರವರಿಗೂ ಕೂಡ ಮನಸ್ತಾಪ ಆಗಿದೆ. ಹೀಗಾಗಿ ದರ್ಶನ್ ರವರು ತಮ್ಮನ ಮೇಲೂ ಕೂಡ ಹಲ್ಲೆಯನ್ನ ಮಾಡಿದರು ಎಂಬ ವರದಿಯೂ ಕೂಡ ಇದೆ. ಅಂದ ಹಾಗೆ ಸೂಪರ್ ಹಿಟ್ ಸಾರಥಿ ಸಿನಿಮಾವನ್ನು ದಿನಕರ್ ತೂಗುದೀಪ್ರವರ ನಿರ್ದೇಶನವನ್ನು ಕೂಡ ಇವರು ಮಾಡಿದ್ರು. ಇನ್ನು ತಾಯಿಯ ಜೊತೆಯೂ ಕೂಡ ದರ್ಶನ್ ಮುನಿಸಿಕೊಂಡಿದ್ದಾರಂತೆ. ಮೀನಾ ತೂಗುದೀಪರವರು ಮೈಸೂರಿನ ಮನೆಯೊಂದರಲ್ಲಿ ಒಬ್ಬರೇ ಇರುತ್ತಾರೆ. ದರ್ಶನ್ ಅಲ್ಲಿಗೆ ಹೋಗದೆ ವರ್ಷಗಳೇ ಆಗಿದೆಯಂತೆ. ಮೈಸೂರಿಗೆ ಹೋದರೂ ಕೂಡ ದರ್ಶನ್ ರವರು ತಮ್ಮ ತೂಗುದೀಪ್ ಫಾರ್ಮ್ ಹೌಸ್ನಲ್ಲಿ ಅಥವಾ ಹೋಟೆಲ್ನಲ್ಲಿ ಉಳಿದುಕೊಳ್ತಾರೆ. ಬಾಡಿಗೆ ಮನೆಯಲ್ಲಿ ಸೋದರ ವಾಸ. ದಿನಕರ್ ತೂಗುದೀಪರವರು ಸಂದರ್ಶನವೊಂದರಲ್ಲಿ ತಾವು ಇನ್ನೂ ಕೂಡ ಬೆಂಗಳೂರಿನಲ್ಲಿ ಒನ್ ಬಿ ಎಚ್ ಕೆ ಹೌಸ್ನಲ್ಲಿ ಬಾಡಿಗೆಯನ್ನು ಕೊಟ್ಟು ಜೀವನವನ್ನು ಸಾಗಿಸುತ್ತಿದ್ದಾರೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಬೆಂಗಳೂರಿನ ಆರ್ ಆರ್ ನಗರದಲ್ಲಿ ಮೂರು ಫ್ಲೋರ್ ಇರುವಂತಹ ಒಂದು ಮನೆಯಲ್ಲಿ ಪವಿತ್ರ ಗೌಡರವರು ವಾಸ ಮಾಡ್ತಾ ಇದ್ದಾರೆ. ಈ ಮನೆಗೆ ಕಾಲಿಟ್ಟು ಹತ್ತು ವರ್ಷಗಳೇ ಆಗಿದೆಯಂತೆ. ಅಂದಹಾಗೆ ಅವರ ಮಗಳು ಹಾಸ್ಟೆಲ್ನಲ್ಲಿ ಇದ್ದಾರೆ ಎನ್ನಲಾಗುತ್ತಿದೆ. ಅಷ್ಟೇ ಅಲ್ಲದೆ ರೆಡ್ ಕಾರ್ಪೆಟ್ ಎನ್ನುವ ಡಿಸೈನ್ನ ಶಾಪ್ ಅನ್ನು ಕೂಡ ಇವರು ಹೊಂದಿದ್ದಾರೆ. ಕೆಲ ದಿನಗಳ ಹಿಂದೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿರವರು ದುಬಾರಿ ಕಾರು ಒಂದನ್ನು ಖರೀದಿಸಿದ್ದರು. ಇನ್ನು ಅದನ್ನ ನೋಡಿದಂತಹ ಪವಿತ್ರ ಗೌಡರವರು ದರ್ಶನ್ಗೆ ತನಗೂ ಕೂಡ ಅಂಥದ್ದೇ ಒಂದು ಕಾರನ್ನು ಬೇಕು ಅಂತಲೂ ಕೂಡ ಅವರು ಹಠ ಹಿಡಿದಿದ್ದಾರಂತೆ. ಹೀಗಾಗಿ ಒಂದೂವರೆ ತಿಂಗಳಿನ ಹಿಂದೆ ಪವಿತ್ರಗೂ ಕೂಡ ದರ್ಶನ್ ರವರು ಕಾರನ್ನ ಕೊಟ್ಟಿದ್ದರು ಎನ್ನಲಾಗುತ್ತಿದೆ. ಇನ್ನು ಪವಿತ್ರ ಗೌಡರವರ ತಾಯಿಯ ಮನೆ ಕಡೆಯಿಂದ ಅಷ್ಟೊಂದು ಸಿರಿತನ ಇಲ್ಲ. ಹೀಗಿದ್ದರೂ ಕೂಡ ಇವರು ಆರ್ ಆರ್ ನಗರದಲ್ಲಿ ಮೂರು ಫ್ಲೋರ್ನ ಮನೆ, ಕೋಟೆ ಬೆಲೆ ಬಾಳುವಂತಹ ಒಂದು ಕಾರು, ರೆಡ್ ಕಾರ್ಪೆಟ್ ಎನ್ನುವ ಕೋಟೆ ಬೆಲೆ ಬಾಳುವಂತಹ ಒಂದು ಶಾಪ್ ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆ ಇದೀಗ ಎದುರಾಗಿದೆ. ಇನ್ನು ದರ್ಶನ್ ರವರು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಎನ್ನುವ ಹಾಗೆ ಇದೀಗ ಮಾಡಿದ್ದಾರೆ ಎಂಬ ಮಾತುಗಳು ಕೂಡ ಇದೀಗ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಬಗ್ಗೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ರವರು ಕೂಡ ಇಲ್ಲಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇದು ಅವರವರ ವೈಯಕ್ತಿಕವಾದ ಒಂದು ವಿಚಾರ. ಕೆಲವರು ಸಮಯ ಸಂದರ್ಭವನ್ನು ನೋಡಿ ಬಳಸಿಕೊಳ್ಳುತ್ತಾರೆ, ಇನ್ನು ಕೆಲವರು ಅದನ್ನು ಕಿತ್ತಿಕೊಳ್ತಾರೆ. ಇನ್ನು ಅವರ ಜವಾಬ್ದಾರಿಯನ್ನು ಅವರು ಮರೆಯಬಾರದು ಎಂದು ಕೂಡ ಅವರು ಹೇಳಿದ್ದಾರೆ. ಆ್ಯಂಡ್ ಇನ್ನು ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.